ಜಾತ್ರೆ ಮುಳಬಾಗಿಲಲ್ಲಿ ಪಟ್ಟಣದಲ್ಲಿ ಒಂದು ಅದ್ದೂರಿಯಾದ ಒಂದು ಜಾತ್ರಾ ಮಹೋತ್ಸವ ನಡೀತಿದೆ ಅಂತ ಹೇಳ್ಬೇಕಾಗ್ತದೆ. ಇಷ್ಟೊಂದು ದೊಡ್ಡ ಜಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಈ ಮೂರು ಟೌನಲ್ಲಿ ಇದ್ದು ಸಹ ಸುಮಾರು ಒಂದು ಎರಡು ವರ್ಷಗಳಿಂದ ಈ ಜಾತ್ರೆ ಒಂದು ಸ್ವಲ್ಪ ದೊಡ್ಡ ಜಾತ್ರೆ ಆಗಿದೆ. ತಾಲೂಕಿನಾದ್ಯಂತ ಎಲ್ಲ ಒಂದು ರೇಣುಕಾ ಯಲ್ಲಮ್ಮನವರ ಭಕ್ತಾದಿಗಳೆಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ, ಎಲ್ಲ ಮಹಿಳೆಯರು ಸಹ. ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದಂತ ಒಂದು ಮೂಲಕರ್ತರು ಅಂದ್ರೆ ನಮ್ಮ ಚಾಪಲ್ ನಾಣಪ್ಪ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೆ. ಅವರೇ ಇದಕ್ಕೆ ಮೂಲ ಕಾರಣ. ಈಗ ಅವರ ಧರ್ಮಪತ್ನಿಯವರು ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅಯ್ಯಪ್ಪ. ಅಯ್ಯ- ಈಗ ಅವ್ರ ಮಗ ಜವಾಬ್ದಾರಿ ತಗೊಂಡು ಎಲ್ಲರನ್ನೂ ಸಹ ಒಂದುಗೂಡಿಸಿ, ಒಂದು ಎಲ್ಲ ಒಂದ್ ಕಡೆ ಎಲ್ಲಾ ಸಮುದಾಯವನ್ನ ಜೊತೆಗೂಡಿಸ್ಕೊಂಡು ಇವತ್ತಿನ ದಿನ ಅದ್ದೂರಿಯಾಗಿ ಏನು ಇವತ್ತಿನ ದಿನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ದೇವರ ಕಾರ್ಯಕ್ರಮ. ಇವತ್ತು ಇನ್ನೂ ಅವರಿಗೆ ಒಂದು ದೇವರು ಇನ್ನೂ ಒಂದು ಹೆಚ್ಚಿನ ಶಕ್ತಿ ಕೊಟ್ಟು ಈ ಕಾರ್ಯಕ್ರಮ ಇದೇ ರೀತಿ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ದೇವರು ಅವ್ರಿಗೆ ಒಂದು ಆ ಮನೆತನಕ್ಕೆ ಒಂದು ಒಳ್ಳೆ ಒಂದು ಆಯುರ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ನಾವು ಕೊಡ್ತಾ ಇದೀವಿ.